Ladies and gentleman, ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಫೈಟ್ ಸದ್ಯಕ್ಕೆ ತಣ್ಣಗಾದಂತೆ ಕಾಣ್ತಾ ಇದೆ. ಆದರೆ ಅಸಲಿಗೆ ಅದು ಈಗಲೇ ಶುರುವಾದಂತೆ ಕೂಡ ಕಾಣಿಸ್ತಾ ಇದೆ. ನವೆಂಬರ್ 20ಕ್ಕೆ ಸಿದ್ದರಾಮಯ್ಯ ಸಿಎಂ ಕುರ್ಚಿನ ಬಿಟ್ಕೊಡ್ಬೇಕು ಅಂತ ಹಲವಾರು ಬಾರಿ ಡಿಕೆ ಶಿವಕುಮಾರ್ ಅಂಡ್ ಟೀಮ್ ಒತ್ತಾಯಿಸ್ತಾ ಬಂದಿದೆ. ಪ್ರತಿ ಬಾರಿಯೂ ಸಿಎಂ ಸಿದ್ದರಾಮಯ್ಯ ಅಷ್ಟೇ ಚಾಣಾಕ್ಷತನದಿಂದ ಅದನ್ನೆಲ್ಲ ಸರಸಗಟ್ಟಾಗಿ ತಿರಸ್ಕರಿಸ್ತಾ ಬಂದಿದ್ದಾರೆ. ದೆಹಲಿಯಿಂದ ಬರಿಗೈಲಿ ವಾಪಸ್ಸಾದ ಬಳಿಕ ಡಿಕೆ ಸಹೋದರರು ಹೊಸ ಅಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಡಿಕೆ ಸುರೇಶ್ ಇದಕ್ಕೆ ಮುನ್ನುಡಿಯನ್ನ ಬರೆದಿದ್ದಾರೆ. ಏನದು? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಮಧ್ಯೆ ತಲೆದೋರಿರುವಂತಹ ಸಿಎಂ ಕುರ್ಚಿಯ ಕುಸ್ತಿ ಸದ್ಯಕ್ಕೆ ಸುಖಾಂತ್ಯ ಕಾಣುವಂತಹ ಲಕ್ಷಣಗಳೇ ಗೋಚರ ಆಗ್ತಾ ಇಲ್ಲ. 2025ರ ನವೆಂಬರ್ 20ಕ್ಕೆ ಸರಿಯಾಗಿ ಸರ್ಕಾರ 2.5 ವರ್ಷದ ಅವಧಿಯನ್ನ ಮುಗಿಸಿದೆ. ಹೀಗಾಗಿ 2023ರಲ್ಲಿ ನಡೆದಿತ್ತು ಎನ್ನಲಾದ ಪವರ್ ಶೇರಿಂಗ್ ಮಾತುಕತೆ ಮುನ್ನೆಲೆಗೆ ಬಂದಿದೆ. ಡಿಕೆ ಸಹೋದರರು ತಮ್ಮ ಕೂಲಿ ನಮಗೆ ಕೊಡಿ ಅಂತ ಕೇಳ್ತಾ ಬಂದಿದ್ದಾರೆ. ಆದ್ರೆ ಸಿಎಂ ಅಂಡ್ ಟೀಮ್ ಮಾತ್ರ ಇದ್ಯಾವುದಕ್ಕೂ ಕ್ಯಾರೆ ಅಂತ ಇಲ್ಲ, ಅದನ್ನೆಲ್ಲ ಕಡೆಗಣಿಸ್ತಾನೆ ಬಂದಿದ್ದಾರೆ. ಬಿಹಾರ ಚುನಾವಣೆಯ ಬಳಿಕ ಕೆಲವೇ ದಿನಗಳ ಅಂತರದಲ್ಲಿ 4 ಬಾರಿ ದೆಹಲಿ ಯಾತ್ರೆಯನ್ನ ಕೈಗೊಂಡಿದ್ದಂತಹ ಡಿಕೆ ಶಿವಕುಮಾರ್ ದೆಹಲಿಯಲ್ಲೇ ಕಾದ್ರೂ ಕೂಡ ರಾಹುಲ್ ಗಾಂಧಿ ಭೇಟಿಯಾಗದೆ ಬರಿಗೈಯಲ್ಲಿ ಬೆಂಗಳೂರಿಗೆ ವಾಪಸ್ಸಾಗಿದ್ರು. ಇದು ಸಿದ್ದರಾಮಯ್ಯ ಅಂಡ್ ಟೀಮ್ನ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಾಗುವಂತೆ ಮಾಡಿತ್ತು. ಇದರಿಂದ ನಿರಾಸೆಗೊಂಡಿರುವಂತಹ ಡಿಕೆ ಬ್ರದರ್ಸ್ ಮತ್ತೊಂದು ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಈ ಬಾರಿ ಹೈಕಮಾಂಡ್ ಬಳಿಯಿಂದಲ್ಲ, ಡಿಕೆ ಸಹೋದರರ ತಂತ್ರ ಸಿಎಂ ಸಿದ್ದರಾಮಯ್ಯ ಅವರನ್ನೇ ಆತಂಕಕ್ಕೀಡು ಮಾಡಿದೆ, ಕೊಂಚ ಯೋಚನೆ ಮಾಡುವಂತೆಯೂ ಮಾಡಿದೆ. ಇಷ್ಟಕ್ಕೂ ಡಿಕೆ ಸಹೋದರರು ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ನೇರವಾಗಿ ಪ್ರಯೋಗ ಮಾಡಿರುವಂತಹ ಅಸ್ತ್ರವಾದ್ರೂ ಏನು? ಅದಕ್ಕೆ ಸಿದ್ದರಾಮಯ್ಯ ನಿಜವಾಗ್ಲೂ ಯೋಚನೆ ಮಾಡುವಂತಾಗಿದೆಯಾ?
ಹೌದು, ಈ ಬಾರಿ ಡಿಕೆ ಸಹೋದರರು ತಮ್ಮ ತಂತ್ರಗಾರಿಕೆಯನ್ನ ಬದಲಾಯಿಸಿದ್ದಾರೆ. ಡಿಕೆ ಶಿವಕುಮಾರ್ ಅವರ ಪಂಚಪ್ರಾಣ ಅಂತಾನೆ ಹೇಳಲಾಗುವ ಮಾಜಿ ಸಂಸದ ಡಿಕೆ ಸುರೇಶ್ ಇದಕ್ಕೆ ಮುನ್ನುಡಿಯನ್ನ ಬರೆದಿದ್ದಾರೆ. ಅದೇನಪ್ಪಾ ಅಂತಂದ್ರೆ, ಇಷ್ಟು ದಿನ ನಮ್ಮ ಕೂಲಿಯನ್ನ ನಮ್ಗೆ ಕೊಡಿ ಹೈಕಮಾಂಡ್ ನಾಯಕರು ಕೇಳ್ತಾ ಇದ್ದಂತಹ ಡಿಕೆ ಸುರೇಶ್ ಈ ಬಾರಿ ನೇರವಾಗಿ ಸಿಎಂ ಸಿದ್ದರಾಮಯ್ಯ ಅವರನ್ನೇ ಅದನ್ನ ಕೇಳಿದ್ದಾರೆ. ಆದ್ರೆ ಅದನ್ನ ಅದೇ ಪದಗಳಿಂದ ಕೇಳಿಲ್ಲ, ಮಾನವೀಯತೆಯಂತೆ ಕೇಳಿದ್ದಾರೆ. ಅದು ಬೇರೆ ಪದಗಳಿಂದ. ಅದೇನಪ್ಪಾ ಅಂತ ಅಂದ್ರೆ, ಹೈಕಮಾಂಡ್ ನಾಯಕರ ಸಮಕ್ಷಮದಲ್ಲಿ ನಡೆದಿತ್ತು ಎನ್ನಲಾದ ಪವರ್ ಶೇರಿಂಗ್ ಮಾತನ್ನ ನೆನಪಿಸಿ ಭಾವನಾತ್ಮಕವಾದ ಅಸ್ತ್ರವನ್ನ ಸಿಎಂ ಸಿದ್ದರಾಮಯ್ಯ ಅವರ ಮೇಲೆ ಪ್ರಯೋಗವನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ಕೊಟ್ಟ ಮಾತು ತಪ್ಪುವವರಲ್ಲ, ಅವರು ಹಿರಿಯ ನಾಯಕರಿದ್ದಾರೆ, ಅವರು ಯಾವತ್ತೂ ಮಾತನ್ನ ತಪ್ಪೋದೇ ಇಲ್ಲ, ಅದರಂತೆಯೇ ನಡೆದುಕೊಂಡಿದ್ದಾರೆ ಅಂತ ಡಿಕೆ ಸುರೇಶ್ ಹೇಳಿದ್ದಾರೆ. ಈ ಮೂಲಕ ಸಿದ್ದರಾಮಯ್ಯ ಅವರನ್ನ ಹಾಡಿ ಹೊಗಳಿದ್ದಾರೆ ಡಿಕೆ ಸುರೇಶ್. ಹೀಗೆ ಹೊಗಳಲ್ತಲೇ ಹೊನ್ನಿನ ಶೂಲಕ್ಕೆ ಏರಿಸೋದ್ರ ಪ್ರಯತ್ನ ಮಾಡಿದ್ದಾರೆ. ಅದ್ ಹೇಗೆ ಅಂತ ಅಂದ್ರೆ, ಸರ್ಕಾರಕ್ಕೆ ಆಧಾರ ಸ್ತಂಭವಾಗಿರುವ ಪಂಚ ಗ್ಯಾರಂಟಿಗಳಿಗೂ ಸಿದ್ದರಾಮಯ್ಯ ಅವರ ಪವರ್ ಶೇರಿಂಗ್ ಮಾತುಕತೆಗೂ ಸುರೇಶ್ ಅವರು ಲಿಂಕ್ ಮಾಡಿದ್ದಾರೆ. ಒಂದು ವೇಳೆ ಸಿಎಂ ಸೀಟು ಬಿಡ್ಲಿಲ್ಲ ಅಂತ ಅಂದ್ರೆ ಕಾಂಗ್ರೆಸ್ ರಾಜ್ಯದ ಜನರಿಗೆ ಕೊಟ್ಟಿದ್ದಂತಹ ಗ್ಯಾರಂಟಿಗಳ ಮಾತು ತಪ್ಪಿದಂತೆ ಬಿಂಬಿಸೋದು, ಅಥವಾ ಸರ್ಕಾರ ಹೇಗೆ ಗ್ಯಾರಂಟಿಗಳನ್ನ ನುಡಿದಂತೆ ನಡೆದಿದೆಯೋ ಹಾಗೆ ಸಿದ್ದರಾಮಯ್ಯ ಕೂಡ ನುಡಿದಂತೆ ನಡೆಯಲಿ ಅನ್ನುವಂತಹದ್ದು ಸುರೇಶ್ ಅವರ ತಂತ್ರಗಾರಿಕೆ ಆಗಿದೆ. ಈ ಮೂಲಕ ಸುರೇಶ್ ಸಿದ್ದರಾಮಯ್ಯ ಅವರನ್ನ ನಿಯಂತ್ರಣ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಚುನಾವಣೆಗೂ ಮೊದಲು ಗ್ಯಾರಂಟಿಗಳನ್ನ ಜನರಿಗೆ ನೀಡಿದ್ರು, ಅದರಂತೆಯೇ ನಡೆದುಕೊಂಡಿದ್ದಾರೆ. ಆಗ 2.5 ವರ್ಷದ ಹಿಂದೆ ದೆಹಲಿ ನಾಯಕರ ಬಳಿ ಏನನ್ನ ಹೇಳಿದ್ರು ಅದರಂತೆ ನಡೆದುಕೊಳ್ಳಿ ಅಂತ ಡಿಕೆ ಸುರೇಶ್ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನ ಮಾಡಿದ್ದಾರೆ. ಇದೇ ವೇಳೆ ಮನವಿ ಜೊತೆಗೆ ಸಿಎಂ ಕುರ್ಚಿನ ಬಿಡುವಂತೆಯೂ ಡಿಕೆ ಸುರೇಶ್ ಸಿದ್ದರಾಮಯ್ಯ ಅವರಿಗೆ ಚಾಣಾಕ್ಷತೆಯಿಂದ ಒತ್ತಾಯವನ್ನ ಮಾಡಿದ್ದಾರೆ. ಅದೇನಪ್ಪಾ ಅಂತ ಅಂದ್ರೆ, ಪಕ್ಷ ಏನ್ ಆದೇಶ ಕೊಡುತ್ತೋ ಅದೆಲ್ಲವನ್ನ ಪಾಲನೆ ಮಾಡಬೇಕು. ಸಿದ್ದರಾಮಯ್ಯ ಸದ್ಯಕ್ಕೆ ಸಿಎಂ ಆಗಿದ್ದಾರೆ. ಏನಿದ್ರು ಪಕ್ಷದ ವರಿಷ್ಠರು ಡಿಸಿಎಂ ಜೊತೆ ಮಾತನಾಡ್ತಾರೆ. ಎಲ್ರಿಗೂ ಆಸೆ ಇದ್ದೇ ಇರುತ್ತೆ, ಅವರವರ ಅಭಿಮಾನಿಗಳು ಪೂಜೆಯನ್ನ ಮಾಡ್ತಾ ಇದ್ದಾರೆ, ಇದು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ ಅಂತ ಹೇಳಿದ್ರು.
ಅದಷ್ಟೇ ಅಲ್ಲ, ಸಿದ್ದರಾಮಯ್ಯ ಬದ್ಧ ವೈರಿ ಹಳ್ಳಿ ಹಕ್ಕಿ ಎಚ್ ವಿಶ್ವನಾಥ್ ಕೂಡ ಡಿಕೆ ಸುರೇಶ್ ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಸಿದ್ದರಾಮಯ್ಯ ಹಾಲು ಮತಸ್ಥರು, ಕುರುಬರು ಎಂದೂ ಸಹ ಕೊಟ್ಟ ಮಾತನ್ನ ತಪ್ಪೋದೇ ಇಲ್ಲ, ನುಡಿದಂತೆ ನಡೆದುಕೊಳ್ಳಿ, ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಸೀಟನ್ನ ಬಿಟ್ಕೊಡ್ಲಿ ಅಂತ ಆಗ್ರಹಿಸಿದ್ದಾರೆ. ಹೀಗೆ ಡಿಕೆ ಸುರೇಶ್ ತಮ್ಮ ಸಹೋದರನ ಪರ ಬೇಡಿಕೆಯನ್ನ ಸಲ್ಲಿಸಿದ್ದಾರೆ. ಆದ್ರೆ ಇದೆಲ್ಲದಕ್ಕೂ ಸಿಎಂ ಸಿದ್ದರಾಮಯ್ಯ ಕ್ಯಾರೆ ಅಂತಾರ? ಅಷ್ಟು ಸುಲಭವಾಗಿ ಸಿಎಂ ಕುರ್ಚಿನ ಬಿಟ್ಕೊಡ್ತಾರಾ ಅನ್ನುವಂತಹದ್ದೇ ಸದ್ಯದ ಪ್ರಶ್ನೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.